ಜೈ ಕನ್ನಡಿಗರ ಸೇನೆ ವತಿಯಿಂದ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸೇನೆಯ ಅಧ್ಯಕ್ಷ ದತ್ತು ಬಾಸ್ಕೆ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ ಒಂದರಂದು ನಗರದ ಕನ್ನಡ ಭವನದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಟಿ ಭವ್ಯ, ನಟಿ ಸುಷ್ಮಿತಾ ಗೌಡ್, ಬಿಗ್ ಬಾಸ್ ವಿನ್ನರ್ ಪ್ರಥಮ್ ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲೆಯ ರಾಜಕೀಯ ನಾಯಕರು ಸಹ ಆಗಮಿಸಲಿದ್ದಾರೆ ಎಂದರು.
ಕನ್ನಡ ರಾಜ್ಯೋತ್ಸವ ಎಪ್ಪತ್ತನೇ ವರ್ಷದ ಇವತ್ತು ರಾಜ್ಯೋತ್ಸವ ನವೆಂಬರ್ ಒಂದನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ ವೃತ್ತದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ ಇವತ್ತು ನಟಿಯಾದ ಭವ್ಯ ಮೇಡಮ್ ಅವರು ಬರ್ತಿದ್ದಾರೆ ಮತ್ತು ನಮ್ಮ ಪ್ರಥಮ ಬಿಗ್ ಬಾಸ್ ಅವರು ಅವರು ಕ ಆಗಮಿಸಿದ್ದಾರೆ. ಇನ್ನೊಬ್ಬರು ನಟಿಯವರು ಅವರು ಒಂದು ಆಗಮಿಸಿದ್ದಾರೆ. ಅದು ಜೊತೆ ಎಲ್ಲಪ್ಪ ಅಂದರೆ ಇವತ್ತು ಕಾರ್ಯಕ್ರಮ ಏನಪ್ಪ ಪ್ರತಿ ವರ್ಷ ಅಂತ ಈ ವರ್ಷ ಅಂತ ಯಾವಾಗಲೂ ನಾವು ಕಾರ್ಯಕ್ರಮ ಹಾಕ್ಕೊಂತ ಬಂದೀವಿ. ತಿಮ್ಮಾಪುರ ಸರ್ಕಲ್ಗೆ ಮಾಡ್ತೀವಿ ಯಾವುದು. ಯಾಕಂದ್ರೆ ಈ ಮಾಡ್ತೀವಪ್ಪ ಅಂದ್ರೆ ಇವತ್ತು ಕನ್ನಡ ನೆಲ ಜಲ ಭಾಷೆಗಾಗಿ ಕನ್ನಡದ ಯಾವುದು ನಾವು ಉಳಿಯುವಾಗಿ ನಾವು ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ವರ್ಷ ಅಂತ ಯಾವಾಗ ಮಾಡ್ತೀವಿ. ಅದು ಜೊತೆಯಲ್ಲಿ ನಾವು ಕಾರ್ಯಕ್ರಮಕ್ಕೆ ಎಲ್ಲರೂ ರಾಜಕೀಯ ಮುಖಂಡರು ಮತ್ತು ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಕೆ ಕೆ ಡಿ ಬಿ ಅಧ್ಯಕ್ಷರಾದ ಅಜಯ್ ಸಿಂಗ್ ಸಾಬ್ರು ಅವರು ಒಂದು ಖಾಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ಮತ್ತು ದಿವ್ಯ ಸಾನ್ನಿಧ್ಯ ಮತ್ತು ಅಮ್ಮ ಅದರ ಅವರು ಒಂದು ಕಾರ್ಯಕ್ರಮಕ್ಕೆ ದಾಕ್ಷಾಯಣಿ ಅಮ್ಮರು ಅಮ್ಮರವರು ಅವರು ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಮತ್ತು ಅಚಿಲರಿ ಅಪ್ಪವರು ಅವರು ಒಂದು ಆಗಮಿಸಿದ್ದಾರೆ. ಮತ್ತು ಮಾಲ್ರೋಜ ಮತ್ತು ಮಲ್ಲಿಕಾರ್ಜುನ ಮುತ್ಯ ಅವರು ಅವರು ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಮತ್ತು ನಮ್ಮ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಅವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಅರುಣ್ ಗೌಡ್ರು ಪಾಟೀಲ್ ಅವರು ಅವರು ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ದತ್ತಾತ್ರೇಯ ಪಾಟೀಲ್ ಮಾಜಿ ಅವರು ಅವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಮಜಾರ್ ಅಲಾಮ್ ಖಾನ್ ಅವರು ಅವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ಏನಪ್ಪ ಅಂದರೆ ಎಲ್ಲರೂ ಮುಖಂಡರು ಮತ್ತು ನಮ್ಮ ರಾಜಕೀಯ ಮುಖಂಡರಾಯಿತು ಮತ್ತು ಮಹಿಳೆಯರಾಯಿತು ಒಂದು ಜೊತೆಯಲ್ಲಿ ಎಲ್ಲರೂ ಅಂತದ್ದು ರಾಜ್ಯೋತ್ಸವ ಪ್ರಶಸ್ತಿ ಒಂದು ನಾವೊಂದು ಹಮ್ಮಿಕೊಂಡೀವಿ. ಎಲ್ಲರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮಾಡ್ತೀವಿ. ಮತ್ತು ಅದರೊಳಗೆ ಜೊತೆಯಲ್ಲಿ ಮಾಧ್ಯಮದವರು ಭೀ ಇದ್ದ ಇದರೊಳಗೆ ಮತ್ತು ಎಲ್ಲರೂ ಡಾಕ್ಟರ್ಸ್ ಆಯಿತು ಮತ್ತು ಮತ್ತು ಸಾಹಿತಿಗಳಾಯಿತು ಮತ್ತು ರೈತರು ಎಲ್ಲರೂ ಕಾರ್ಯಕ್ರಮಕ್ಕೆ ಅವರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಒಂದು ಹಂಗೆ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ಮತ್ತು ಒಂದು ಕಾರ್ಯಕ್ರಮ ಏನೋ ಸುಗ ಅಲ್ಲಿ ಒಂದು ಕಾರ್ಯಕ್ರಮ ಇಟ್ಟಂದ್ರಿ ಮತ್ತು ನೃತ್ಯ ಮತ್ತು ಕಲಾ ತಂಡ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಹಮ್ಮಿಕೊಂಡೀವಿ. ಅದು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.